Hi hello friends, welcome to my channel. Gowrishankara ಧಾರಾವಾಹಿಯ ಮುಂದಿನ ಸಂಚಿಕೆಯಲ್ಲಿ ಏನಾಗುತ್ತೆ ಅಂತ ನೋಡೋಣ. ಅದಕ್ಕಿಂತ ಮುಂಚೆ ನಮ್ಮ ಚಾನಲ್ಗೆ ಈಗಲೇ ಸಬ್ಸ್ಕ್ರೈಬ್ ಆಗಿ, ಹಾಗೆ ಈ ಸೀರಿಯಲ್ ನಿಮ್ಗೆ ಇಷ್ಟ ಇದ್ದರೆ ಒಂದು ಲೈಕ್ ಕೊಡಿ. ಇಲ್ಲಿ ಶಂಕರ ಭುವಿಗೆ ಪದೇ ಪದೇ ಕಾಲ್ ಮಾಡ್ತಾ ಇರ್ತಾನೆ, ಆದರೆ ಭುವಿ ಕಾಲ್ ಪಿಕ್ ಮಾಡೋದಿಲ್ಲ. ಆಗ ವಿಜಯಮ್ಮ ಭುವಿಗೆ ಬುದ್ಧಿ ಹೇಳ್ತಾರೆ, ಭುವಿ ಈ ರೀತಿಯೆಲ್ಲ ಮಾಡಬಾರ್ದು, ಅವರು ನಿನ್ನ ಹತ್ರ ಎಷ್ಟು ಸಲ ಕ್ಷಮೆ ಕೇಳಿದ್ರು, ಇದೊಂದು ಸಲ ಕ್ಷಮಿಸ್ಬಿಡು ಭುವಿ ಅಂತ ಹೇಳಿದಾಗ ಭುವಿ, ಇಲ್ಲ ವಿಜಯಮ್ಮ ಆಗೋದಿಲ್ಲ, ಅಮ್ಮ ಹೇಳಿದ್ದಾರೆ ಕುಡಿಯೋರೆಲ್ಲ ಕೆಟ್ಟೋರು ಅಂತ, ನಾನು ಕೆಟ್ಟೋರ್ನ ಕ್ಷಮಿಸೋದಿಲ್ಲ ಅಂತ ಹೇಳ್ತಾ ಇರ್ತಾಳೆ. ಈಗ ಇಲ್ಲಿಗೆ ಗೌರಿ ಬರ್ತಾಳೆ. ಆಗ ವಿಜಯವರು, ಏನಾಯ್ತು ವಿಜಯಕ್ಕ, ಏನು ಮಾತಾಡ್ತಾ ಇದ್ರಿ ಅಂತ ಹೇಳಿದಾಗ ವಿಜಯವರು, ನೋಡು ಗೌರಿ, ಅವಳ ಫ್ರೆಂಡು ಅವಾಗಿಂದ ಕಾಲ್ ಮಾಡ್ತಾ ಇದ್ದಾಳೆ, ಅವಳೇನೋ ತಪ್ಪು ಮಾಡಿದಳಂತೆ, ಅದಕ್ಕೆ ಇವಳು ಕಾಲೇ ಪಿಕ್ ಮಾಡ್ತಾ ಇಲ್ಲ ಅಂತ ಹೇಳಿದಾಗ ಗೌರಿ, ಪುಟ ಕಂದ, ಯಾರಾದರೂ ತಪ್ಪು ಮಾಡಿದ್ರೆ ದೊಡ್ಡ ಮನ್ಸು ಮಾಡಿ ಅವ್ರನ್ನ ಕ್ಷಮಿಸ್ಬೇಕು, ಆವಾಗಲೇ ನಾವು ದೊಡ್ಡೋರಾಗೋದು, ಕಂದ ಇದೊಂದು ಸಲ ಅವ್ರನ್ನ ಕ್ಷಮಿಸ್ಬಿಡು ಅಂತ ಹೇಳಿದಾಗ ಭುವಿ, ಹೌದಾ ಅಮ್ಮ ಅಂತ ಹೇಳ್ತಾಳೆ. ಈಗ ಗೌರಿನೇ ಕೊಡು ನಾನು ಕಾಲ್ ಮಾಡ್ತೀನಿ ಅಂತ ಹೇಳಿ ಗೌರಿನೇ ಶಂಕರಂಗೆ ಕಾಲ್ ಮಾಡ್ತಾಳೆ. ಭುವಿ ಕಾಲ್ ಮಾಡೋದನ್ನು ನೋಡಿ ಶಂಕರ ತುಂಬ ಖುಷಿ ಪಡ್ತಾನೆ. ಇಲ್ಲಿ ನೋಡಲ್ಲೇ ನಮ್ಮ ರೌಡಿ ಬೇಬಿ ಕಾಲ್ ಮಾಡ್ತೈತೆ ಅಂತ ಇದೇ ಖುಷಿನಲ್ಲಿ ಡ್ಯಾನ್ಸ್ ಮಾಡ್ತಾನೆ. ಆಗ ಚುರ್ಮುರಿ, ಅಣ್ಣ ಕಾಲ್ನ ಪಿಕ್ ಮಾಡೋಣ, ಕಾಲ್ ಕಟ್ಟಾಗ್ಬಿಟ್ಟತ್ತು ಅಂತ ಹೇಳ್ದಾಗ ಶಂಕರ, ಓ ಹೌದಲ್ವಾ, ಗಡಿಬಿಡಿನಾಗೆ ನನಗೆ ಕೈ ಕಾಲೇ ಆಡಲಿಲ್ಲ ಅಂತ ಹೇಳಿ ಕಾಲ್ ಕಟ್ ಮಾಡ್ತಾನೆ. ಅಲೋ ರೌಡಿ ಬೇಬಿ ಅಂತ ಮಾತಾಡೋ ಅಷ್ಟರಲ್ಲಿ ಗೌರಿ, ನಾನು ಭುವಿ ಅಮ್ಮ ಮಾತಾಡ್ತಾ ಇರೋದು ಗೌರಿ ಅಂತ ಅಂತ ಹೇಳಿದಾಗ ಶಂಕರಗೆ ಶಾಕ್ ಆಗುತ್ತೆ, ಗೌರಿ ಯಾಕೆ ಮಾತಾಡ್ತಾ ಇದ್ದಾಳೆ ಅಂತ. ಇಲ್ಲಿಗೆ ಸಂಚಿಕೆ ಮುಕ್ತಾಯಗೊಳ್ಳುತ್ತೆ. ದಯವಿಟ್ಟು ನಿಮ್ಮ ಮನಸ್ಸುಗಳನ್ನು ಕಮೆಂಟ್ ಮಾಡಿ. Thank you.